ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಸರ್, ಜೆನ್ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ಸರ್, ಹೇಳಿ ಸರ್.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ 97.
97.
ಹ್ಞೂ.
ಓನರ್ ಎಷ್ಟಾಗಿದ್ರು?
Sir, second owner.
Documents ಎಲ್ಲ ರನ್ನಿಂಗ್ ಇದೆಯಾ?
ಸರ್, ಡಾಕ್ಯುಮೆಂಟ್ ಲ್ಯಾಪ್ಸ್ ಆಗಿದೆ, FC insurance lapse.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಣ್ಣ?
ಇಲ್ಲ ಸರ್, ಹಂಗೆ ಕೊಡ್ತೀವಿ.
ಹಂಗೆ ಕೊಡ್ತೀರಾ?
ಹೌದು ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಅಣ್ಣ?
ಸರ್, ಒಂದು ವಾಟರ್ ಬಸ್ ಸರ್, ನೋಡಿಲ್ಲ ಮೀಟ್ರ್.
ಒಂದು ಒಂದು ಇದೆಯಾ?
ಹೌದು ಸರ್.
ಇದು ಫೀಚರ್ಸ್ ಗಾಡಿ ಇದು?
ಮುಂದಗಡೆ ಫ್ರಂಟ್ ಪವರ್ ವಿಂಡೋ, ಹಿಂದಗಡೆ ಬ್ಯಾಕು ಮಾಮೂಲಿ. ಮುಂದಗಡೆ ಟೈರ್ ಬಂದು 90% ಐತೆ. ಬ್ಯಾಕ್ ಬಂದು ಒಂದು 50% ಐತೆ. ಗಾಡಿ ಏನು ಖರ್ಚಿಲ್ಲ. ಗಾಡಿ ಚೆನ್ನಾಗೈತೆ.
ನೀಟಾಗಿದೆಯಾ?
ಹೌದು ಸರ್.
ಲೊಕೇಶನ್ ಗಾಡಿ ಇರೋದು?
ಸರ್, ದೊಡ್ಡಬಳ್ಳಾಪುರ ತಾಲೂಕು, ದೊಡ್ಡಬೆಳವಂಗಲ.
ದೊಡ್ಡ ಬೆಳವಂಗಲ ಅಂತನಾ?
ಬೆಳವಂಗಲ. ಹೌದು ಸರ್.
ಜಿಲ್ಲೆ ಯಾವುದು?
ಬೆಂಗಳೂರು ಡಿಸ್ಟಿಕ್ಕು.
ಬೆಂಗಳೂರು ಡಿಸ್ಟಿಕಾ?
ಹೌದು ಸರ್.
ಎಷ್ಟು ಕೊಡ್ತಾನೆ ಮೈಲೇಜ್ ಗಾಡಿ?
ಸರ್, ಮೈಲೇಜ್ ಒಂದು 18-19 ಬರುತ್ತೆ.
18 ಪೆಟ್ರೋಲ್ ಗಾಡಿ?
ಹೌದು ಸರ್.
LPG ಏನಾದ್ರು ಫಿಟ್ಟಿಂಗ್ ಇದೆಯಾ?
ಇಲ್ಲ ಸರ್, LPG ಇಲ್ಲ, ಸಿಸ್ಟಮ್ ಐತೆ.
ಹ್ಞೂ ಹ್ಞೂ ಸಿಸ್ಟಮ್ ಐತೆ.
LPG ಏನಿಲ್ಲ. ಹೌದು ಸರ್.
ಸೀಟ್ ಕವರ್ ಎಲ್ಲ ನೀಟಾಗಿದೆಯಾ?
ಎಲ್ಲ ನೀಟಲ್ಲಿದೆ ಸರ್. ಸೀಟ್ ಕವರ್ ಎಲ್ಲ ಹೊಸ್ದಾಗಿ ಹಾಕ್ಸಿದ್ದೀನಿ.
ಡೆಂಟು ಕ್ರಚಸ್ ಇಲ್ಲ?
ಅದು ಸ್ವಲ್ಪ ಸ್ಕ್ರ್ಯಾಚಸ್ ಅಂದರೆ ಅಲ್ಲ, ಸ್ವಲ್ಪ ಅಷ್ಟೇ ಮುಂದೆ.
ಸ್ವಲ್ಪ ಸ್ವಲ್ಪ ಇದೆಯಾ?
ಹೌದು ಸರ್.
ಇದೆಲ್ಲಿನ ಗಾಡಿ ಇರೋದು, ಲೊಕೇಶನ್ ಇದು?
ಸರ್, ದೊಡ್ಡಬೆಳವಂಗಲ.
ಓಕೆ ಓಕೆ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ನಾನು ಒಂದು 55 ಹೇಳ್ತೀನಿ.
55 ಹೇಳ್ತಿದ್ದೀರಾ?
ಹೌದು ಸರ್.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ತೀರಾ ಇದು?
ಫೈನಲ್ ಒಂದು 5,000 ಹೆಚ್ಚು ಕಮ್ಮಿ ಕೊಟ್ಬಿಡ್ತೀನಿ ಸರ್.
ಅಲ್ಲಿ ಒಂದು 50,000 ಕೊಡ್ತೀರಾ?
ಹೌದು ಸರ್.
50,000 ಫೈನಲ್ ಮಾಡ್ತೀರಾ?
ಹೌದು ಸರ್.
ಓಕೆ ಓಕೆ ಕಳ್ಸ್ಕೊಡ್ತೀರಾ ನಮ್ಮ ಕಡೆ?
ಬಂದು ಕೂತ್ಕೊಳ್ಳಿ ನೋಡೋಣ, ಹೆಚ್ಚು ಕಮ್ಮಿ ಮಾಡ್ತೀನಿ ಸರ್.
ಇನ್ನೊಂದು ಸ್ವಲ್ಪ ನೆಗೋಷಿಯೇಟ್ ಮಾಡ್ತೀರಾ?
ಹೌದು ಸರ್.
ಓಕೆ, ಆಯ್ತು, ನಾವು ಕಳ್ಸ್ಕೊಡ್ತೀವಿ.
ಸರಿ ಸರ್.
ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಸರ್, ಈ ಗಾಡಿ
ಈ ವಿಡಿಯೋದಿಂದ ನಿಮಗೆ ಹೆಲ್ಪ್ ಆಗಿದ್ದಲ್ಲಿ ನಿಮ್ಮ ಕೈಲಾದಷ್ಟು ಡೊನೇಟ್ ಮಾಡಿ. Thank you.